ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ karimani serial ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಈ ಕಡೆ ಕರ್ಣ ಕೋಪ ಮಾಡ್ಕೊಂಡು ಸಾಕು ಅಂತ ಕಿರ್ಚ್ಬಿಡ್ತಾನೆ. ಅವಾಗ ಅವರ ಅಪ್ಪ ಸಾಹಿತ್ಯ ಇಬ್ರು ಕೂಡ ತುಂಬಾ ಭಯ ಪಡ್ತಾ ಇರ್ಬೇಕಾದ್ರೆ, ನಾನೇ ಬೇಡ ಅಂತ ನನ್ನನ್ನ ಈ ಮನೆಯಲ್ಲಿ ಬಿಸಾಕಿ ಹೋಗಿರೋ ಹೆಂಗ್ಸಿನ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಲ್ವಾ, ಪಾಪ ನನ್ನಮ್ಮ ನನ್ಗೋಸ್ಕರ ತನ್ನ ಜೀವನೇ ಪಣಕ್ಕಿಟ್ಟು ತನ್ನ ಜೀವ ಹೋದ್ರೂ ಪರವಾಗಿಲ್ಲ ಅಂತ ನನ್ನನ್ನ ಕಾಪಾಡಿ ಇವಾಗ ಬೆಡ್ಡಲ್ಲಿ ಒದ್ದಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ನಿನ್ಗೇನು ಕೂಡ ಯೋಚನೆ ಇಲ್ಲ. ಯಾ ಹೆಂಗ್ಸು ನನ್ನನ್ನ ಎತ್ತು ಒತ್ತು ಬಿಸಾಕಿ ಹೋಗಿದ್ರು ಆ ಹೆಂಗ್ಸಿನ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂದಾಗ, ಅಯ್ಯೋ ಕರ್ಣ, ನಾನು ಆತರ ಮಾತಾಡಿಲ್ಲ ಕಣೋ, ನನ್ನ ಮಾತನ್ನ ನೀನು ಪೂರ್ತಿಯಾಗಿ ಕೇಳಿಸ್ಕೊಂಡಿಲ್ಲ ಅಂತ ಹೇಳ್ದಾಗ, ಸಾಕು, ನೀವು ಆ ಹೆಂಗ್ಸಿನ ಬಗ್ಗೆ ಪೂರ್ತಿಯಾಗಿ ಗುಣಗಾನ ಮಾಡೋ ತನನು ಕೂಡ ನಾನು ಕೇಳಿಸ್ಕೋಬೇಕಾ? ಸಾಧ್ಯನೇ ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನೀವೇನ್ ಮಾಡ್ಬೇಕು ಅಂತ ಹೊರಟಿದ್ದೀರ? ಏನು ನನ್ನ ಅಮ್ಮನ ಈ ಮನೆಯಿಂದ ಆಚೆ ಹಾಕಿ ಆ ಹೆಂಗ್ಸಿನ ಈ ಮನೆ ಕರ್ಕೊಂಡ್ ಬರ್ಬೇಕು ಅಂತ ನೋಡ್ತಾ ಇದ್ದೀರ ಅಂದಾಗ, ಅಯ್ಯೋ ಕರ್ಣ, ಏನೋ ಮಾತಾಡ್ತಾ ಇದ್ದೀಯಾ, ನಾನ್ ಎಲ್ಲೋ ಹೇಳ್ದೆ ಆತರ ಅಂತ ಹೇಳ್ತಾರೆ. ಗೊತ್ತು, ನನ್ಗೆ ಚೆನ್ನಾಗಿ ಗೊತ್ತು, ಈ ಮನೆ ಬೇಡ, ಮನೆಯವ್ರು ಬೇಡ, ಮಗ ಬೇಡ ಅಂತ ನನ್ನನ್ನ ಬಿಸಾಕಿ ಹೋಗಿದ್ರು ಅಲ್ವಾ, ಅವ್ರನ್ನ ಹುಡ್ಕೊಂಡು ಹೋಗಿದ್ರಿ ತಾನೇ ನೀವು. ಆಹಾ, ಅದೇನು ಸಂಭ್ರಮನೋ ಅವ್ರನ್ನ ನೋಡಕ್ ಹೋಗಿದಾಗ. ಅವ್ರು ಏನ್ ಮಾಡಿದ್ರು ನಿಮ್ಮನ್ನ? ಓ, ಹೂವಿನ ಹಾರ ಹಾಕಿ ಸ್ವಾಗತ ಮಾಡಿದ್ರಾ? ಇಲ್ಲ, ಮಖದ ಮೇಲೆ ಛೀ ಅಥೂ ಅಂತ ಉಗ್ದ್ಬಿಟ್ಟು ನಿಮ್ಮನ್ನ ಕಳ್ಸಿದ್ರು. ಇಷ್ಟಾದ್ರೂನು ಕೂಡ ಅವ್ರ ಬೆಲೆ ಏನು ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ವಾ ತಾನೇ ಅಂತ ಕರ್ಣ ಅಂತೂ ಫುಲ್ ಕೋಪ ಮಾಡ್ಕೊಂಡು ಇಲ್ಲಿ ಅವ್ರ ಅಪ್ಪನ ಮೇಲೆ ರೇಗಾಡ್ತಾ ಇರ್ಬೇಕಾದ್ರೆ, ಕರ್ಣ ಏನಾಗಿದೆ ಕರ್ಣ, ಸ್ವಲ್ಪ ತಾಳ್ಮೆ ಇದ್ದ ಮಾತಾಡಿ ಅಂತ ಸಾಹಿತ್ಯ ಹೇಳ್ತಾರೆ. ಸಾಹಿತ್ಯ, ಇದು ನಿಮ್ಗೆ ಸಂಬಂಧ ಪಟ್ಟಿರೋ ವಿಚಾರ ಅಲ್ಲ, ನೀವಿದ್ರಲ್ಲಿ ತಲೆ ಹಾಕ್ಬೇಡಿ ಅಂತ ಕರ್ಣ ಹೇಳಿದ ತಕ್ಷಣ ಸಾಹಿತ್ಯ ಕೂಡ ಕೋಪ ಮಾಡ್ಕೊಂಡು, ಕರ್ಣ ಇದು ನನ್ಗೂ ಕೂಡ ಸಂಬಂಧಪಟ್ಟಿರೋ ವಿಚಾರ, ನಾನ್ ಇದ್ರಲ್ಲಿ ತಲೆ ಹಾಕೇ ಹಾಕ್ತೀನಿ ಅಂತ ಸಾಹಿತ್ಯ ಕೂಡ ಕರ್ಣಗಿಂತ ಜೋರಾಗಿ ಹೇಳ್ತಾಳೆ. ಅವಾಗ ಕರ್ಣನೇ ಫುಲ್ ಶಾಕ್ ಆಗ್ಬಿಡ್ತಾನೆ. ಅದೇ ಟೈಮಲ್ಲಿ ಈ ಕಡೆ ಅರುಂಧತಿ ಕೂಡ ತೋರಿಸ್ತಾರೆ, ಈ ಬ್ಲಾಕ್ ರೋಸ್ ಅನ್ನೋದನ್ನ ಹುಟ್ಟಾಕಿದ್ದೆ ನಾನು, ಇದನ್ನ ಯಾವ್ದಕ್ಕೋಸ್ಕರ ಹುಟ್ಟಾಕಿದೀನಿ ಗೊತ್ತಾ? ನಿನ್ ಮಗನ್ಗೋಸ್ಕರ, ನಿನ್ ಮಗುನ ಸಾವಿಗೋಸ್ಕರ ಈ ಬ್ಲಾಕ್ ರೋಸ್ ಅನ್ನೋದು ಉಟ್ಕೊಂಡಿರೋದು. ನಿನ್ ಮಗ ಏನಾದ್ರೂ ನನ್ ಕಂಟ್ರೋಲ್ ತಪ್ಪಿ ಹೋದ್ರೆ ಈ ಬ್ಲಾಕ್ ರೋಸ್ ಕೈಯಲ್ಲಿ ಅವನು ಸಾಯ್ತಾನೆ ಅಂತ ಹೇಳ್ಬಿಟ್ಟು ಜೋರಾಗಿ ನಗ್ತಾ ಇರ್ತಾಳೆ. ನೋಡ್ತಾ ಇರು, ನಿನ್ ಮಗುನ ಈ ಬ್ಲಾಕ್ ರೋಸ್ ಅನ್ನೋ ಒಂದು ಪದ ಇಟ್ಕೊಂಡು ಹೇಗೆಲ್ಲ ಆಟ ಆಡಿಸ್ತೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಅವಾಗ ಅನು ಕೂಡ ಅರುಂಧತಿ ನಗು ಇನ್ನ ಜೋರಾಗಿ ನಗು, ಯಾಕೆ ಅಂದ್ರೆ ದೀಪ ಆರೋದಕ್ಕಿಂತ ಮುಂಚೆ ತುಂಬಾ ಜೋರಾಗಿ ಉರಿಯುತ್ತಂತೆ, ಹಾಗೆ ನೀನು ಅಂತ ಹೇಳಿದ ತಕ್ಷಣ ಇದೆಲ್ಲ ನಿನ್ ಭ್ರಮೆ ಅಂತ ಅರುಂಧತಿ ಹೇಳ್ತಾಳೆ. ಅವಾಗ ಅನು ಕೂಡ, ಬದುಕ್ತಾ ಇರೋದು ಭ್ರಮೆಯಲ್ಲಿ ನೀನು, ನನ್ನ ಕೋಟೆನ ಯಾರು ಕೂಡ ಮುಟ್ಟೋಕಾಗೋದಿಲ್ಲ, ಕೋಟೆಯಲ್ಲಿರೋ ನನ್ನ ಎಲ್ಲಾ ಬಾಗಿಲು ಕೂಡ ಭದ್ರವಾಗಿದೆ ಅಂತ ಅನ್ಕೊಂಡಿರೋದು ನೀನು, ಇವಾಗ ಆಲ್ರೆಡಿ ಒಂದು ಶಕ್ತಿ ಆ ಭದ್ರ ಕೋಟೆಯಲ್ಲಿ ಕಾಲಿಟ್ಟಾಗಿದೆ, ಆ ಶಕ್ತಿ ನಿನ್ನ ಕೋಟೆಯಲ್ಲಿರೋ ಎಲ್ಲಾ ಬಾಗಿಲನ್ನು ಕೂಡ ಮುರಿದಾಗುತ್ತೆ, ನಿನ್ನ ಕೋಟೆನೆ ನೆಲ ಸಮ ಮಾಡುತ್ತೆ, ನೋಡ್ತಾ ಇರು. ಆ ಶಕ್ತಿ ಇದ್ದಲೇ ನನ್ ಮಗಗೆ ನೀನೇನು ಅನ್ನೋ ಸತ್ಯ ಗೊತ್ತಾಗುತ್ತೆ. ನನ್ ಮಗುನ ಕಾಯೋಕಂತಾನೆ ಬಂದಿರೋ ಆ ಶಕ್ತಿ ಯಾವುದೇ ಕಾರಣಕ್ಕೂ ನನ್ ಮಗುಗೆ ಏನು ಆಗೋಕೆ ಬಿಡೋದಿಲ್ಲ.
ನನ್ ಮಗುಗೆ ಕಾವಲಾಗಿ ಆ ಶಕ್ತಿ ಇದ್ದೇ ಇರುತ್ತೆ ಅಂದಿದ ತಕ್ಷಣ ಈ ಕಡೆ ಶಕ್ತಿನ ಶಕ್ತಿ ಅಂತ ಹೇಳ್ಬಿಟ್ಟು ಜೋರಾಗಿ ಅರುಂಧತಿ ನಗ್ತಾ ಇರ್ಬೇಕಾದ್ರೆ ಆ ಶಕ್ತಿ ಯಾವ್ದು ಗೊತ್ತಾ ಅರುಂಧತಿ, ಆ ಶಕ್ತಿ ಹೆಸರು ಸಾಹಿತ್ಯ ಅಂತ ಹೇಳಿದ ತಕ್ಷಣ ಈ ಕಡೆ ಅರುಂಧತಿ ಕೋಪ ಮಾಡ್ಕೊಂಡು, ಏನು ಆ ಸಾಹಿತ್ಯ ನನ್ ಮೇಲೆ ಹಕ್ಕನ್ನ ಚಲಾಯಿಸ್ತಾಳ, ನನ್ ಮೇಲೆ ಹಕ್ಕುನ ಅಂತ ಹೇಳ್ಬಿಟ್ಟು ಮತ್ತೆ ನಗೋಕೆ ಶುರು ಮಾಡ್ತಾಳೆ. ಅದನ್ನ ನೋಡ್ಬಿಟ್ಟು ಅನು ಅಂತೂ ಫುಲ್ ಕೋಪ ಮಾಡ್ಕೊಂಡು ನಿಂತಿರ್ತಾರೆ. ಅದೇ ಟೈಮ್ಗೆ ಈ ಕಡೆ ಸಾಹಿತ್ಯ ಕೂಡ, ಹೌದು ನನ್ಗೂ ಕೂಡ ಹಕ್ಕಿದೆ, ನಾನ್ ಈ ಮನೆ ಸೊಸೆ ಅಂದ್ಮೇಲೆ ಈ ಮನೆಯಲ್ಲಿ ಇರೋ ಸಮಸ್ಯೆನೂ ಕೂಡ ನಂದು, ಈ ಮನೆ ನಂದು ಅಂದ್ಮೇಲೆ ಇದ್ರಲ್ಲಿರೋ ಸಮಸ್ಯೆನೂ ಕೂಡ ನಂದು, ಅದನ್ನ ಪ್ರಶ್ನೆ ಮಾಡೋ ಹಕ್ಕು ಕೂಡ ನನಗಿದೆ ಅಂತ ಹೇಳಿದ ತಕ್ಷಣ, ಹಾಗೆ ನೀವೇನಾದ್ರೂ ಪ್ರಶ್ನೆ ಮಾಡ್ಬೇಕು ಅಂತ ಇದ್ರೆ ಈ ಸ್ಟುಪಿಡ್ನ ಪ್ರಶ್ನೆ ಮಾಡಿ ಅಂತ ಕರ್ಣ ಹೇಳ್ದಾಗ ಸಾಹಿತ್ಯ ಕೋಪ ಮಾಡ್ಕೊಂಡು, ಯಾಕ್ ಕರ್ಣ ನಿನ್ನ ಕೋಪನ ನಾನ್ ಯಾಕೆ ಪ್ರಶ್ನೆ ಮಾಡ್ಬಾರ್ದು, ನಾನು ಪ್ರಶ್ನೆ ಮಾಡಿದ್ರೆ ನಿನ್ ಕೋಪನೇ ಪ್ರಶ್ನೆ ಮಾಡೋದು ಅಲ್ಲ, ಅವ್ರಿಗೆ ಹೇಳ್ಬೇಕು ಅಂತ ಇದ್ರೆ ಅದನ್ನ ಸಮಾಧಾನದಿಂದನೇ ಹೇಳ್ಬೋದು ತಾನೆ, ಎದ್ರಿಗಿರೋದು ನಿನ್ ತಂದೆ ಅನ್ನೋದು ಕೂಡ ಮರ್ತ್ಬಿಟ್ಟು ಇಷ್ಟು ಮಾತಾಡ್ತಾ ಇದೀಯಲ್ವಾ, ಇದು ಸರಿನಾ ಅಂತ ಹೇಳ್ದಾಗ, ನೋಡು ಸಾಹಿತ್ಯ, ನಾನು ಇವಾಗ ಸಮಾಧಾನದಿಂದನೇ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿ ಆ ಹೆಂಗ್ಸಿನ ಹೆಸರು ಕೇಳ್ಬಾರ್ದು, ನನ್ನ ಜೀವನದಲ್ಲಿ ಈ ಮನೆಯಲ್ಲಿ ಆ ಹೆಂಗ್ಸು ಮುಗ್ದೋಗಿರೋ ಅಧ್ಯಾಯ, ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿ ಮತ್ತೆ ಆ ಹೆಸರನ್ನ ನಾನ್ ಕೇಳೋಕೆ ಇಷ್ಟ ಪಡೋದಿಲ್ಲ ಅಂತ ಕೋಪ ಮಾಡ್ಕೊಂಡು ಅಲ್ಲಿದ್ದ ಹೋಗ್ತಾ ಇರ್ಬೇಕಾದ್ರೆ ಈ ಕಡೆ ಅವ್ರ ಅಪ್ಪ ಕೂಡ ತುಂಬಾನೇ ಕೋಪ ಮಾಡ್ಕೊಂಡು, ಮಾತಾಡ್ತೀನಿ ಕಣೋ ಮಾತಾಡ್ತೀನಿ, ನನ್ನ ಅನು ಬಗ್ಗೆ ನಾನು ಮಾತಾಡ್ತೀನಿ, ನೋಡು ಸಾಹಿತ್ಯ ಅವನ್ ತಾಯಿ ಬಗ್ಗೆ ಅವನ್ ಹೇಗ್ ಮಾತಾಡ್ತಾನೆ, ನಿನ್ ತಾಯಿ ಬಗ್ಗೆ ಈ ತರ ಮಾತಾಡೋಕೆ ನಿನ್ಗೆ ನಾಚಿಕೆ ಆಗೋದಿಲ್ವೇನೋ, ಅವಳು ನಿನ್ ತಾಯಿ ಕಣೋ ಅಂತ ಕೋಪ ಮಾಡ್ಕೊಂಡು ಅವರು ಕೂಡ ಕೂಗಾಡ್ತಾರೆ. ಆದ್ರೆ ಕರ್ಣ ಅಲ್ಲಿ ಇರೋದಿಲ್ಲ. ಅಯ್ಯೋ ಮಾವ, ಯಾಕ್ ನೀವ್ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತೀರಾ, ಕರ್ಣಗೆ ತುಂಬಾನೇ ಕೋಪ ಅಂತ ನಿಮ್ಗೂ ಕೂಡ ಗೊತ್ತು ತಾನೆ, ಅವರು ಕೋಪದಲ್ಲಿ ಆ ತರ ಮಾತಾಡಿದರೆ ಅಷ್ಟೇ, ಆಮೇಲೆ ಅವರೇ ಆ ವಿಚಾರನ ಮರ್ತೋಗ್ಬಿಡ್ತಾರೆ, ನೀವ್ಯಾಕೆ ಇಷ್ಟೊಂದ್ ಮಾತಾಡ್ತಾ ಇದ್ದೀರಾ, ದಯವಿಟ್ಟು ನೀವು ಸಮಾಧಾನದಿಂದ ಇದ್ಬಿಡಿ, ಈ ಎಲ್ಲಾ ವಿಚಾರಕ್ಕೂ ಕೂಡ ಒಂದು ಅಂತ್ಯ ಅನ್ನೋದು ಇದ್ದೇ ಇರುತ್ತೆ, ಮತ್ತೆ ಒಳ್ಳೆ ಕಾಲ ಬಂದೇ ಬರುತ್ತೆ ಅಂತ ಸಾಹಿತ್ಯ ಅವ್ರ ಮಾವಗೆ ಹೇಳ್ತಾರೆ. ಅವಾಗ ಅವರು ಕೂಡ ತುಂಬಾ ಬೇಜಾರ್ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಅದೇ ಟೈಮ್ಗೆ ಈ ಕಡೆ ಅರುಂಧತಿ ಕೂಡ ಏನು ಆ ಸಾಹಿತ್ಯ ನನ್ ವಿರುದ್ಧ ನಿಂತ್ಕೊಳ್ತಾಳ, ಅವಳು ನಿನ್ ಮಗಗೆ ಎಲ್ಲ ಸತ್ಯ ತಿಳಿಸ್ತಾಳ, ನಿನ್ ಮಗುಗೆ ಕಾವಲಾಗಿ ನಿಂತ್ಕೊಳ್ತಾಳ, ನಾನು ನೋಡ್ತೀನಿ ಅದೇಗೆ ಆ ಮನೆಗೆ ನೆಮ್ಮದಿ ಶಾಂತಿನ ತಗೊಂಡ್ ಬರ್ತಾಳೆ ಅಂತ ನೋಡ್ತಾ ಇರು, ನೀನ್ ಕಳ್ಸಿರೋ ಸಾಹಿತ್ಯ ಕಾರಣ ಅವರಿಬ್ರು ನಡುವೆ ನಾನ್ ಇರ್ತೀನಿ, ಅದೇ ಸಾಹಿತ್ಯ ಇದ್ದ ಆ ಮನೆ ನೆಮ್ಮದಿ ಹಾಳಾಗ್ಬೇಕು, ಅದೇ ಸಾಹಿತ್ಯ ಇದ್ದ ಕರ್ಣ ಮನ್ಸು ನುಚ್ಚು ನೂರಾಗ್ಬೇಕು, ಆ ತರ ಮಾಡ್ತೀನಿ, ಅವರಿಬ್ರು ನಡುವೆ ನಾನ್ ಇರ್ತೀನಿ, ಅವರಿಬ್ರನ್ನು ಕೂಡ ದೂರ ಮಾಡೇ ಮಾಡ್ತೀನಿ, ದೂರ ಅಂದ್ರೆ ದೂರ, ಇಬ್ರು ಕೂಡ ದೂರ ಆಗ್ಬೇಕು, ಆ ತರ ಮಾಡ್ತೀನಿ. ಹುಲ್ಲು ಕಡ್ಡಿನ ಹಿಡ್ಕೊಂಡು ಬಂಡೆ ಕಲ್ಲನ್ನ ಒಡಿಯೋಕ್ ನೋಡ್ತಾ ಇದೀಯಲ್ವಾ, ನೀನ್ ಕಳ್ಸಿರೋ ಸಾಹಿತ್ಯನ ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು, ನಿನಗೆ ಮಾಡ್ತಾ ಇರೋ ಚಾಲೆಂಜ್ ಇದು, ಆ ಸಾಹಿತ್ಯ ಮತ್ತೆ ಕರ್ಣನ ಇಬ್ರನ್ನೂ ಕೂಡ ದೂರ ಮಾಡ್ತೀನಿ ನೋಡ್ತಾ ಇರು ಅಂತ ಇಲ್ಲಿ ಅನು ಎದುರಿಗೆ ಚಾಲೆಂಜ್ ಹಾಕಿ ಅರುಂಧತಿ ಕೂಡ ಮನೆಗ್ ಬರ್ತಾಳೆ. ಇನ್ನು ಬೆಳಗ್ಗೆ ತಿಂಡಿಗಂತ ಭರತ್, ಸಿಂಚನ, ಕರ್ಣ ಎಲ್ಲರೂ ಕೂಡ ಕೂತಿರ್ತಾರೆ. ಅಲ್ಲಿಗೆ ಹದ್ದು ಕೂಡ ಬರ್ತಾನೆ. ಬಂದಿದ ತಕ್ಷಣ ಕರ್ಣ ಪಕ್ಕದಲ್ಲಿ ಹೋಗಿ ಕೂತ್ಕೋಬೇಕು ಅಂತ ನೋಡಿದ ತಕ್ಷಣ ಸಾಹಿತ್ಯ, ಹದ್ದು ನೀನ್ ಅಲ್ಲಿ ಕುತ್ಕೋಬೇಡ, ಆ ಚೇರ್ನ ಖಾಲಿ ಬಿಟ್ಟು ಪಕ್ಕ ಚೇರಲ್ಲಿ ಕುತ್ಕೋ ಅಂತ ಹೇಳ್ದಾಗ, ಓ ಆಲ್ರೆಡಿ ಡ್ಯೂಡ್ ಪಕ್ಕದಲ್ಲಿರೋ ಚೇರು ರಿಜಿಸ್ಟರ್ ಆಗಿದೆನಾ, ಸರಿ ಬಿಡಿ ಆಯ್ತು, ಎಲ್ ಕುತ್ಕೊಂಡ್ರೇನೋ ನನ್ಗೆ ಹೊಟ್ಟೆ ತುಂಬಬೇಕಷ್ಟೇ ಅಂತ ಹೇಳ್ಬಿಟ್ಟು ಅವನು ಕುತ್ಕೊಂಡು ತಿನ್ನಿ ತಿಂಡಿನ ತಿನ್ನೋಕೆ ಶುರು ಮಾಡ್ಕೊಳ್ತಾನೆ. ಅದೇ ಟೈಮ್ಗೆ ಇಲ್ಲಿಗೆ ಅರುಂಧತಿ ಮತ್ತೆ ಪ್ರಸನ್ನ ಇಬ್ರು ಕೂಡ ಬರ್ತಾರೆ. ಅರುಂಧತಿ ಕೋಪ ಮಾಡ್ಕೊಂಡು ಸಾಹಿತ್ಯನ ನೋಡ್ತಾ ಇರ್ಬೇಕಾದ್ರೆ, ಅಲ್ಲ ಈ ಚೇರ್ ಯಾಕೆ ಖಾಲಿ ಇರ್ಬೇಕು ಅಂತ ಎಲ್ಲರೂ ಯೋಚನೆ ಮಾಡ್ತಾ ಭರತ್ ಕೂಡ ಅದಕ್ಕೆ ನೀವು ಬನ್ನಿ ಒಟ್ಟಿಗೆ ಕುತ್ಕೊಂಡು ಎಲ್ಲರೂ ಟಿಫನ್ ಮಾಡೋಣ ಅಂತ ಹೇಳ್ತಾನೆ. ಅಯ್ಯೋ ಭರತ್ ಬೇಡ, ನಿಮ್ದೆಲ್ಲ ಟಿಫನ್ ಆಗ್ಲಿ, ನಾನು ಆಮೇಲೆ ತಿಂಡಿ ತಿಂತೀನಿ ಅಂತ ಹೇಳ್ತಾಳೆ. ಹಾಗಿದ್ರೆ ಈ ಚೇರ್ ಯಾರಿಗೆ ಅಂತ ಭರತ್ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಕರ್ಣ ಅಪ್ಪ ಬರ್ತಾರೆ. ಬಂದಿದ ತಕ್ಷಣ ಎಲ್ಲಿ ಕುತ್ಕೋಬೇಕು ಅವನು ಅಂತ ನೋಡ್ತಾ ಇರ್ಬೇಕಾದ್ರೆ ಆ ಕಡೆ ಕರ್ಣ ಕೂತಿರ್ತಾನೆ. ಇಲ್ಲಂತೂ ಕುತ್ಕೊಳಕ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಆಮೇಲೆ ತಿಂಡಿ ತಿಂತೀನಿ ಅಂತ ವಾಪಸ್ ಹೋಗ್ತಾ ಇರ್ಬೇಕಾದ್ರೆ ಸಾಹಿತ್ಯ, ಅಯ್ಯೋ ಮಾವ ಬನ್ನಿ, ಚೇರ್ ಖಾಲಿ ಇದೆ ತಾನೆ, ಇಲ್ಲೇ ಕುತ್ಕೊಂಡು ತಿಂಡಿ ತಿನ್ನಿ ಅಂತ ಹೇಳ್ತಾಳೆ. ಅವಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೇನೆ, ಹೇ ಅದು ನೀನು ಈ ಚೇರಲ್ಲಿ ಕುತ್ಕೊಂಡು ತಿಂಡಿ ತಿನ್ನು, ನಾನು ಇಲ್ಲಿ ಕುತ್ಕೊಳ್ತೀನಿ ಅಂತ ಹೇಳ್ದಾಗ, ಅಯ್ಯೋ ಆ ತರ ಎಲ್ಲ ಚಾನ್ಸೇ ಇಲ್ಲ, ನಾನು ಒಂದ್ಸತಿ ಕುತ್ಕೊಂಡು ತಿಂಡಿ ತಿನ್ನೋಕೆ ಶುರು ಮಾಡ್ಕೊಂಡ್ರೆ ನನ್ನ ಹೊಟ್ಟೆ ತುಂಬಿದ ಮೇಲೇನೆ ಎದ್ದೇಳೋದು, ನಾನು ಆಮೇಲೆನೆ ಎದ್ದೇಳೋದು ಅಂತ ಅದು ಹೇಳಿದ ತಕ್ಷಣ ಅವ್ರ ಮಾವಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇರಲ್ಲ. ಅಯ್ಯೋ ಮಾವ ಬನ್ನಿ, ನೀವ್ ಈ ಚೇರಲ್ಲೇ ಕುತ್ಕೊಂಡು ತಿಂಡಿ ತಿನ್ನಿ, ಏನಾಗುತ್ತೆ ಅಂತ ಸಾಹಿತ್ಯ ಹೇಳ್ತಾ ಇರ್ತಾಳೆ. ಇದನ್ನೆಲ್ಲ ಸೈಲೆಂಟ್ ಆಗಿ ಕರ್ಣ ನೋಡ್ತಾ ಇರ್ತಾನೆ. ಅವಾಗ ಸಾಹಿತ್ಯ ಬೇಕು ಅಂತಾನೆ, ಅಯ್ಯೋ ಮಾವ ಕರ್ಣ ಪಕ್ಕದಲ್ಲಿ ಕುತ್ಕೋಬಾರ್ದು ಅಂತ ರೂಲ್ಸ್ ಏನಾದ್ರೂ ಇದೆನಾ, ಅಥವಾ ಕರ್ಣ ಪಕ್ಕದಲ್ಲಿ ಯಾರಾದ್ರೂ ಕುತ್ಕೊಂಡ್ರೆ ಅವ್ರ ತಿಂಡಿನೂ ಕೂಡ ಕರ್ಣನೇ ತಿಂತಾರ ಅಂತ ಸಾಹಿತ್ಯ ಬೇಕು ಅಂತಾನೆ ಕರ್ಣನ ನೋಡ್ಬಿಟ್ಟು ಮಾತಾಡ್ತಾ ಇರ್ತಾಳೆ. ಅವಾಗ ಕರ್ಣ, ಅಯ್ಯೋ ಇಲ್ಲಪ್ಪ, ನಾನ್ ಆತರ ಎಲ್ಲ ಕೆಲ್ಸ ಮಾಡೋದೇ ಇಲ್ಲ, ನನ್ ಪಾಡಿ ನನ್ ತಿಂಡಿನ ತಿನ್ಕೊಂಡು ಇಲ್ಲಿದ್ದ ಹೋಗ್ತೀನಿ ಅಂತ ಹೇಳ್ತಾನೆ. ಅಯ್ಯೋ ಡ್ಯಾಡ್, ನೀವ್ ಯಾಕೆ ಆತರ ಮಾಡ್ತಾ ಇದ್ದೀರಾ, ಅಲ್ಲ ಹೋಮ್ ವರ್ಕ್ ಮಾಡ್ದೇನೆ ಸ್ಕೂಲ್ಗೆ ಬಂದಿರೋ ಸ್ಟೂಡೆಂಟ್ ತರ ಮಾಡ್ತಾ ಇದ್ದೀರಾ, ಬನ್ನಿ ಬನ್ನಿ ಕುತ್ಕೊಂಡು ತಿಂಡಿ ತಿನ್ನಿ ಅಂತ ಹೇಳಿದ ತಕ್ಷಣ ಅವ್ರ ಮಾವ ಅಂತೂ ಫುಲ್ ಖುಷಿಯಾಗಿ ಸಾಹಿತ್ಯನ ನೋಡಿ ನಗ್ತಾ ಇಲ್ಲಿ ಕರ್ಣ ಪಕ್ಕ ಬಂದು ಕುತ್ಕೊಳ್ತಾರೆ. ಅವಾಗ ಸಾಹಿತ್ಯ ಮತ್ತೆ ಅವ್ರ ಮಾವ ಒಬ್ರಿಗೊಬ್ರು ನೋಡಿ ನಗ್ತಾ ಇರ್ಬೇಕಾದ್ರೆ ಕರ್ಣ ಅಂತೂ ಸಾಹಿತ್ಯ ಅವ್ರಿಗೆ ನಾನ್ ಮಾತಾಡಿದ್ರಿಂದ ತುಂಬಾ ಖುಷಿ ಆಯ್ತು ಅಂತ ಅನ್ಕೊಳ್ತೇನೆ. ಅವಾಗ ಪ್ರಸನ್ನ ಕೋಪ ಮಾಡ್ಕೊಂಡು, ನೋಡಿದ್ರ ಅಕ್ಕ, ಆ ಸಾಹಿತ್ಯ ನಿಧಾನವಾಗಿ ಈ ಮನೆ ಮೇಲೆ ಹಕ್ಕುನ ಚಲಾಯಿಸ್ತಾ ಇದ್ದಾಳೆ, ಅದು ನಿನ್ಗೆ ಅರ್ಥ ಆಗ್ತಾ ಇದೆ ತಾನೆ? ಇಷ್ಟು ದಿನ ಕರ್ಣ ಮನ್ಸಲ್ಲಿ ಏನಿರುತ್ತೆ, ಆ ಕರ್ಣನ ಯಾವ ತರ ಹ್ಯಾಂಡಲ್ ಮಾಡ್ಬೇಕು ಅಂತ ನಿನ್ಗೆ ಮಾತ್ರ ಗೊತ್ತಿತ್ತು. ಆದ್ರೆ ಇವಾಗ ಆ ಸಾಹಿತ್ಯ ಕೂಡ ಕರ್ಣ ಮನ್ಸನ್ನ ತಿಳ್ಕೊಳಕ್ಕೆ ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ ಅಂದಾಗ ಅರುಂಧತಿ ಕೋಪ ಮಾಡ್ಕೊಂಡು, ಇಲ್ಲ ಯಾವುದೇ ಕಾರಣಕ್ಕೂ ಅದಾಗೋಕೆ ನಾನ್ ಬಿಡೋದಿಲ್ಲ ಅಂತ ಹೇಳ್ತಾಳೆ. ನೋಡು ಇವಾಗ ಅಪ್ಪ ಮಗ ಒಬ್ರಿಗೊಬ್ರು ಕಂಡ್ರೆ ಆಗ್ತಾ ಇರಲ್ಲ, ನೀನ್ ಆತರ ಮಾಡಿದೆ, ಇವಾಗ ಒಂದೇ ಕ್ಷಣಕ್ಕೆ ಅಪ್ಪ ಮಗುನ ಇಬ್ರುನು ಕೂಡ ಒಂದು ಮಾಡಿದ್ದಾಳೆ. ಅವರಿಬ್ರಿಗೂ ಕೂಡ ಟ್ಯಾಪನ್ನ ಹಚ್ಬಿಟ್ಟು ಫುಲ್ ಜೊತೆಯಾಗಿ ಖುಷಿಯಾಗಿ ತಿಂಡಿ ತಿನ್ನೋ ತರ ಮಾಡಿದ್ದಾಳೆ. ಈ ಸಾಹಿತ್ಯ ನಾವು ಅನ್ಕೊಂಡಿರೋ ತರ ಮುಗ್ದೇನೋ ಅಲ್ಲ, ಅವಳಿಗೆ ವೀಕ್ನೆಸ್ ಕೂಡ ಇಲ್ಲ ಅಂತ ಪ್ರಸನ್ನ ಹೇಳಿದ ತಕ್ಷಣ ನಾನು ನೋಡ್ತಾ ಇದ್ದೀನಿ ಪ್ರಸನ್ನ, ನಾನು ನೋಡ್ತಾ ಇದ್ದೀನಿ, ಆ ಅರುಂಧತಿ ಹೇಳಿರೋ ಹಾಗೇನೆ ಈ ಸಾಹಿತ್ಯ ಮಾಡ್ತಾ ಇದ್ದಾಳೆ. ನಾನ್ ಮುಚ್ಚಿಟ್ಟಿರೋ ಎಲ್ಲಾ ಕಂಟಕನು ಕೂಡ ಒಂದೊಂದಾಗೇನೆ ಇವಳು ಓಪನ್ ಮಾಡ್ತಾ ಇದ್ದಾಳೆ ಅಂತ ತುಂಬಾನೇ ಕೋಪ ಮಾಡ್ಕೊಂಡು, ನೋಡು ಪ್ರಸನ್ನ, ನಾನು ಹೇಳಿರೋ ಕೆಲ್ಸ ನಿನ್ಗೆ ನೆನ್ಪಿದೆ ತಾನೆ, ಇವಾಗ್ಲೇನೆ ಅವನಿಗೆ ಕಾಲ್ ಮಾಡು ಅಂತ ಹೇಳ್ತಾಳೆ. ಅರುಂಧತಿ ಹೇಳಿರೋ ಹಾಗೆ ಪ್ರಸನ್ನ ಕಾಲ್ ಮಾಡ್ತಾ ಇರ್ಬೇಕಾದ್ರೆ ಈ ಕಡೆ ವೆಂಕಟೇಶ್ನ ತೋರಿಸ್ತಾರೆ. ವೆಂಕಟೇಶ್ಗೆ ನಳಿನ ಟೀ ತಗೊಂಡ್ ಬಂದು ಕೊಡ್ತಾಳೆ. ಅದೇ ಟೈಮ್ಗೆ ಇಲ್ಲಿ ರಿಷಿ ಕಡೆ ಇದ್ದ ಕಾಲ್ ಬರುತ್ತೆ. ನೋಡಿದ್ರೆ ರಿಷಿ ಅಂತ ನೋಡ್ಬಿಟ್ಟು ವೆಂಕಟೇಶ್ ತುಂಬಾ ಗಾಬರಿಯಾಗಿ, ಅಲ್ಲ ಇವನ್ ಯಾಕೆ ಇವಾಗ ಕಾಲ್ ಮಾಡ್ತಾ ಇದ್ದಾನೆ, ಇವನ್ಗೂ ನನ್ಗೂ ಏನು ಸಂಬಂಧ ಇಲ್ಲ ಅಂತ ಕೋಪ ಮಾಡ್ಕೊಂಡ್ ಕೂತಿರ್ಬೇಕಾದ್ರೆ, ಅಯ್ಯೋ ರೀ ಅದೇನು ಅಂತ ಮೊದ್ಲು ಕೇಳ್ರಿ ಅಂತ ಹೇಳ್ತಾಳೆ. ಆವಾಗ ವೆಂಕಟೇಶ್ ಕೂಡ ಕಾಲ್ನ ಪಿಕ್ ಮಾಡ್ತಾರೆ. ಪಿಕ್ ಮಾಡಿದ ತಕ್ಷಣ ಏನು ನನ್ಗೂ ನಿನ್ಗೂ ಏನು ಸಂಬಂಧ ಇಲ್ಲ ತಾನೆ, ಮತ್ತೆ ಯಾಕೋ ಕಾಲ್ ಮಾಡಿದ್ಯಾ ಅಂದಾಗ, ಅಯ್ಯೋ ಅದು ಅಷ್ಟು ಬೇಗ ಹೇಗ್ ಬಿಡೋಕಾಗುತ್ತೆ, ಅಲ್ಲ ನೀವಂತೂ ಮಗಳನ್ನ ಕೊಟ್ಟು ಮದ್ವೆ ಮಾಡಿಲ್ಲ, ಅಟ್ಲೀಸ್ಟ್ ಇವಾಗ ನನ್ಗೆ ದುಡ್ಡಾದ್ರೂ ಕೊಡ್ಬೇಕು ತಾನೆ ಅಂದಾಗ, ಏನು ದುಡ್ಡು ಕೊಡ್ಬೇಕಾ, ಅದೆಲ್ಲ ಸಾಧ್ಯನೇ ಇಲ್ಲ, ನನ್ ಕೈಯಲ್ಲಿ ಒಂದು ರೂಪಾಯಿನೂ ಕೂಡ ದುಡ್ಡಿಲ್ಲ, ನಾನೇನು ಕೊಡೋದೇ ಇಲ್ಲ, ಸುಮ್ನೆ ಇಡು ಅಂತ ಹೇಳಿ ಕಾಲ್ನ ಕಟ್ ಮಾಡಕ್ ಹೋಗ್ತಾ ಇರ್ಬೇಕಾದ್ರೆ, ನೀನ್ ಇವಾಗ ಕಾಲ್ ಏನಾದ್ರೂ ಕಟ್ ಮಾಡಿದ್ರೆ ನಮ್ ಹುಡುಗರೆಲ್ಲ ಇವಾಗ ನಿನ್ ಮನೆ ಹತ್ರ ಇರ್ತಾರೆ ಅಂತ ಹೇಳ್ತಾನೆ ರಿಷಿ. ಅವಾಗ ನಳಿನ ತುಂಬಾ ಗಾಬರಿ ಆಗ್ಬಿಟ್ಟು, ಯಾಕಪ್ಪ ರಿಷಿ ಈ ತರ ಮಾಡ್ತೀಯ, ನಮ್ಮ ಹತ್ರ ಒಂದು ರೂಪಾಯಿನೂ ಕೂಡ ದುಡ್ಡಿಲ್ಲ, ಅದು ನಿನ್ಗೂ ಕೂಡ ಗೊತ್ತು ತಾನೆ ಅಂದಾಗ, ಅದಕ್ಕೆ ಗೊತ್ತು, ಅದಕ್ಕೆ ನಾನಿವಾಗ ಬೇರೆ ಆಫರ್ನ ತಗೊಂಡ್ ಬಂದಿದ್ದೀನಿ, ನೀನ್ ಇವಾಗ ನನ್ ಜೊತೆ ಮತ್ತೆ ಜೂಜಾಟ ಆಡ್ಬೇಕು, ಆದ್ರೆ ಈ ಆಫರ್ನ ಕೊಡ್ತಾ ಇರೋದು ನಾನಲ್ಲ, ಬ್ಲಾಕ್ ರೋಸ್ ಅಂತ ಹೇಳ್ತಾನೆ. ಏನೋ ಜೂಜಾಡ್ಬೇಕಾ, ಇಲ್ಲ ಇಲ್ಲ ನಾನ್ ಮತ್ತೆ ಆ ಜೂಜೆಲ್ಲ ನಾನ್ ಆಡೋದಿಲ್ಲ ಅಂತ ವೆಂಕಟೇಶ್ ಹೇಳ್ದಾಗ, ನೋಡು ಈ ಸತಿ ನೀನ್ ಗೆದ್ರು ಸೋತ್ರು ಏನು ನಿನಗ್ ನಷ್ಟ ಇಲ್ಲ, ನೀನ್ ಅಷ್ಟಕ್ಕೂ ಇವಾಗ ನಮ್ಗೇನು ಲಾಸ್ಟ್ ಟೈಮ್ ಮೋಸ ಮಾಡಿದೀಯಲ್ವಾ ಅದೆಲ್ಲ ಮುಗ್ದೋಗುತ್ತೆ, ನೀನು ಒಂದು ಸಲ ನಮ್ ಜೊತೆ ಜೂಜಾಡ್ಬೇಕು ಅಷ್ಟೇ, ಆ ಜೂಜಲ್ಲಿ ನೀನೇನಾದ್ರೂ ಗೆದ್ರೆ ಸೋತ್ರೆ ಎಲ್ಲಾನು ಕೂಡ ಹಳೆ ಜೂಜಿಗೆ ಸಮ ಆಗುತ್ತೆ ಅಂತ ಹೇಳ್ತಾನೆ. ಅವಾಗ ನಳಿನ ತುಂಬಾ ಖುಷಿ ಪಟ್ಟು ಅಷ್ಟೇ ತಾನೇ ಹ್ಞೂ ಅಂತ ಹೇಳ್ರಿ ಅಂತ ಹೇಳ್ತಾನೆ. ಆದ್ರೆ ವೆಂಕಟೇಶ್ ಒಪ್ಪೋಕೆ ರೆಡಿ ಇರೋದಿಲ್ಲ. ಅಯ್ಯೋ ರೀ ಹ್ಞೂ ಅಂತ ಹೇಳ್ರಿ, ನೀವು ಕಳ್ಕೊಳೋದಾದ್ರೂ ಏನಿದೆ, ಲಾಸ್ಟ್ ಟೈಮ್ ಮಾಡಿರೋ ಸಾಲನ ಈ ಸತಿ ಜೂಜಾಡಿ ತೀರ್ಸಿದ್ರೆ ಮುಗ್ದೆ ಹೋಯ್ತಪ್ಪ ಅಂತ ಹೇಳ್ತಾಳೆ. ಅವಾಗ ವೆಂಕಟೇಶ್ ಕೂಡ ಹ್ಞೂ ಅಂತಾನೆ. ರಿಷಿ ಹಾಗಿದ್ರೆ ನೀನು ಜೂಜಾಡೋಕು ಬರೋಕ್ಕಿಂತ ಮುಂಚೆ ಒಂದ್ ಕೆಲ್ಸ ಮಾಡ್ಬೇಕು ಅಂತ ಹೇಳ್ತಾನೆ. ಆದ್ರೆ ಅದೇನು ಅಂತ ತೋರ್ಸೋದಿಲ್ಲ. ಅದೇ ಟೈಮ್ಗೆ ಈ ಕಡೆ ಸಾಹಿತ್ಯ ಅಡ್ಗೆ ಮನೆಯಲ್ಲಿ ಕೆಲ್ಸ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಅವ್ರ ಮಾವ ಬರ್ತಾರೆ. ಏನು ಅಡ್ಗೆ ತಯಾರಿ ತುಂಬಾ ಜೋರಾಗಿದೆ ಅಂತ ಹೇಳಿದ ತಕ್ಷಣ, ಅಯ್ಯೋ ಮಾವ ನೀವೇನ್ ಇಲ್ಲಿ ಕಾಫಿ ಏನಾದ್ರೂ ಬೇಕಿತ್ತಾ, ಹೇಳಿದ್ರೆ ನಾನೇ ನಿಮ್ಮ ಹತ್ರ ತಗೊಂಡ್ ಬರ್ತಾ ಇದ್ದೆ ತಾನೆ, ನೀವ್ ಯಾಕೆ ಇಲ್ಲಿ ಬರಕ್ ಹೋದ್ರಿ ಅಂತ ಕಾಫಿನ ಮಾಡಕ್ ಹೋಗ್ತಾ ಇರ್ಬೇಕಾದ್ರೆ, ಅಯ್ಯೋ ಸಾಹಿತ್ಯ ನನ್ಗೇನು ಬೇಡಮ್ಮ, ನಾನ್ ಸುಮ್ನೆ ಬಂದೆ, ಪ್ಲೀಸ್ ಕ್ಯಾರಿ ಆನ್ ಅಂತ ಹೇಳ್ಬಿಟ್ಟು, ನನ್ಗಂತೂ ತುಂಬಾನೇ ಖುಷಿ ಆಯ್ತಮ್ಮ ಇವತ್ತು. ಕರ್ಣ ಎಲ್ಲಿ ನಿನ್ನೆ ಆಗಿರೋ ಜಗಳಕ್ಕೆ ಮತ್ತೆ ನನ್ನಿಂದ ದೂರ ಹೋಗ್ತಾನೆ ಅಂತ ಅನ್ಕೊಂಡೆ, ಆದ್ರೆ ಅವನೇ ಇವತ್ತು ನನ್ನನ್ನ ಮಾತಾಡಿಸ್ತಾ ನನ್ಗಂತೂ ತುಂಬಾ ಖುಷಿ ಆಯ್ತು. ಇದೆಲ್ಲ ಆಗೋಕೆ ನಿನ್ನಿಂದನೇ ಸಾಧ್ಯ ಅಮ್ಮ. ಅವನ್ ಪಕ್ಕದಲ್ಲಿ ತಿಂಡಿ ಕೂತ್ರೆ ಎಲ್ಲಿ ಕೋಪ ಮಾಡ್ಕೊಳ್ತಾನೆ ಅಂತ ಅನ್ಕೊಂಡೆ, ಆದ್ರೆ ಅವನೇ ನನ್ನನ್ನ ಪಕ್ಕದಲ್ಲಿ ತಿಂಡಿ ತಿನ್ನೋಕೆ ಕರ್ದ. ನನ್ಗಂತೂ ಎಷ್ಟು ಖುಷಿ ಆಯ್ತು ಗೊತ್ತಾ, ಇದೆಲ್ಲ ಆಗಿದ್ದು ನಿನ್ನಿಂದ ಅಂತ ಹೇಳ್ದಾಗ, ಅಯ್ಯೋ ಮಾವ ಆತರ ಏನಿಲ್ಲ ಮಾವ, ಕರ್ಣಗೆ ನಿಮ್ ಮೇಲೆ ಪ್ರೀತಿ ವಿಶ್ವಾಸ ಎಲ್ಲನೂ ಕೂಡ ಇದೆ, ಆದ್ರೆ ಅವರು ಅದನ್ನ ಹೊರಗಡೆ ತೋರ್ಸ್ಕೊಳ್ಳಲ್ಲ ಅಷ್ಟೇ ಅಂತ ಹೇಳ್ತಾಳೆ. ಹೌದಮ್ಮ, ಇದೇ ಪ್ರೀತಿ ವಿಶ್ವಾಸ ಅನು ಮೇಲ್ ಬಂದ್ರೆ ಇನ್ನ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ದಾಗ, ಅದೇ ನನ್ ಗುರಿ ತಾನೆ ಅಂತ ಸಾಹಿತ್ಯ ಹೇಳ್ತಾಳೆ. ಏನಮ್ಮ ಏನೋ ಮಾತಾಡ್ದಂಗಿತ್ತು ಅಂತ ಕೇಳ್ದಾಗ, ಅಯ್ಯೋ ಮಾವ ಅದು ಏನಿಲ್ಲ ಮಾವ, ಹಾ ಆದಷ್ಟು ಬೇಗ ನಿಮ್ಮ ಆಸೆ ಈಡೇರ್ಲಿ ಅಂತ ಹೇಳ್ದೆ ಮಾವ ಅಂತ ಹೇಳ್ತಾಳೆ. ಅದನ್ನ ಕೇಳ್ಬಿಟ್ಟು ಅವರು ತುಂಬಾ ಖುಷಿಯಾಗಿ ಅಲ್ಲಿದ್ದ ಹೋಗ್ತಾರೆ. ಸಾಹಿತ್ಯ ಇಲ್ಲಿ ಕರ್ಣ ಬಗ್ಗೆ ಯೋಚನೆ ಮಾಡ್ತಾ ನಿಂತಿರ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು.